Welcome back to AYUSH and Akanksha YouTube channel. ಹಿಂದಿನ ಕೆಲವೊಂದು ವಿಡಿಯೋಸ್ಗಳಲ್ಲಿ ನೀವು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ನಾನು ಉತ್ತರಿಸಲು ಪ್ರಯತ್ನಿಸಿದ್ದೇನೆ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಉತ್ತರವನ್ನು ನೀಡಿದ್ದೇನೆ. ಇಂದಿನ ಈ ವಿಡಿಯೋದಲ್ಲೂ ಕೂಡ ನಾನು ಕಮೆಂಟ್ನಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಇವತ್ತಿನ ಪ್ರಶ್ನೆ ಪ್ರಿಯಾ ಅವರು ಕೇಳಿದಂತಹ ಪ್ರಶ್ನೆ, ನನ್ನ ಹತ್ತಿರ ಮೂವತ್ತು ಗಿಡಗಳಿವೆ, ಒಂದೂವರೆ ವರ್ಷ ಆದಂತಹ ಗಿಡಗಳು, ಗಿಡದಲ್ಲಿ ಅರ್ಧ ಚೆಂಡಿಗಿಂತ ಜಾಸ್ತಿ ಹೂವು ಆಗುವುದೇ ಇಲ್ಲ, ಗಿಡಗಳ ಎಲೆಗಳ ಬಣ್ಣ ಯೆಲ್ಲೋ ಕಲರ್ ಆಗಿದೆ, ನನಗೆ ತುಂಬಾ ಬೇಸರ ಆಗ್ತದೆ, ಏನಾದರೂ ಸೊಲ್ಯೂಷನ್ ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ನೀವು ನಿಮ್ಮ ಮಲ್ಲಿಗೆ ಗಿಡದ ಫೋಟೋ ಅಥವಾ ವಿಡಿಯೋವನ್ನ ನನಗೆ ವಾಟ್ಸಪ್ ಮಾಡಿ. ಗಿಡವನ್ನು ನೋಡಿದಾಗ ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ಸಾಧ್ಯವಾಗ್ತದೆ. ಸಾಮಾನ್ಯವಾಗಿ ಪೋಷಕಾಂಶಗಳ ಕೊರತೆಯಿಂದ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ಬರ್ತದೆ. ಹಾಗೆಯೇ ನಾವು ಗಿಡಕ್ಕೆ ಹಾಕಿದಂತಹ ನೀರು ಜಾಸ್ತಿ ಆದರೂ ಕೂಡ ಹಳದಿ ಬಣ್ಣಕ್ಕೆ ಬರ್ತದೆ, ಕಡಿಮೆ ಆದರೂ ಕೂಡ ಹಳದಿ ಬಣ್ಣಕ್ಕೆ ಬರ್ತದೆ. ಗಿಡವನ್ನು ನಡುವಾಗ ಮಣ್ಣು ಸರಿಯಾಗಿ ನಾವು ಮಿಕ್ಸ್ ಮಾಡಿಕೊಳ್ಳದೇ ಇದ್ದಾಗಲೂ ಕೂಡ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ಬರ್ತದೆ. ಮಣ್ಣನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳದೇ ಇದ್ದಾಗ ನಾವು ಗಿಡಗಳಿಗೆ ಹಾಕಿದ ನೀರು ಸರಿಯಾಗಿ ಡ್ರೈ ಆಗುವುದಿಲ್ಲ. ಆಗ ಬೇರಿನ ಹತ್ತಿರದ ನೀರಿನ ಅಂಶ ಯಾವಾಗಲೂ ಹಾಗೇ ಇರ್ತದೆ, ಅಲ್ಲೇ ಬೇರು ಕೊಳೆಯಲು ಪ್ರಾರಂಭವಾಗ್ತದೆ. ಆಗ ಗಿಡದ ಎಲೆಗಳು ಸ್ವಲ್ಪ ಹಳದಿ ಬಣ್ಣಕ್ಕೆ ಬರ್ತದೆ. ಇವೆಲ್ಲವೂ ಕೂಡ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ಬರಲು ಕಾರಣ ಅಂತ ಹೇಳಬಹುದು. ಇನ್ನೊಂದು ವಿಷಯ ಏನಂದ್ರೆ, ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿ ಬಣ್ಣದಲ್ಲೇ ಇರ್ತದೆ. ಹಾಗೆಯೇ ಬೇಸಿಗೆಗಾಲದಲ್ಲಿ ಈ ರೀತಿಯಾಗಿ ಹಸಿರು ಬಣ್ಣಕ್ಕೆ ಬಂದಿರ್ತದೆ. ಇವಾಗ ಬೇಸಿಗೆಯಾಗಿರುವುದರಿಂದ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹಸಿರು ಬಣ್ಣಕ್ಕೆ ಬಂದಿರ್ತದೆ. ಒಂದು ವೇಳೆ ಇವಾಗಲೂ ಕೂಡ ನಿಮ್ಮ ಗಿಡದ ಎಲೆಗಳ ಬಣ್ಣ ಹಳದಿ ಬಣ್ಣದಲ್ಲೇ ಇದ್ದರೆ ನಿಮ್ಮ ಮಲ್ಲಿಗೆ ಗಿಡದಲ್ಲಿ ಸ್ವಲ್ಪ ಸಮಸ್ಯೆ ಇರಬಹುದು ಅಂತ ಅಂದ್ಕೊಳ್ತೇನೆ. ನೀವು ಒಮ್ಮೆ ನಿಮ್ಮ ಮಲ್ಲಿಗೆ ಗಿಡಗಳನ್ನು ರೀಪಾಟಿಂಗ್ ಮಾಡಿ ನೋಡಿ. ರೀಪಾಟಿಂಗ್ ಮಾಡುವಾಗ ಹೊಸ ಮಣ್ಣನ್ನೇ ಹಾಕಿ ರೀಪಾಟಿಂಗ್ ಮಾಡಿ. ಇದರಿಂದ ನಿಮ್ಮ ಮಲ್ಲಿಗೆ ಗಿಡಗಳು ಸರಿಯಾಗಬಹುದು. ತಿಂಗಳಿಗೊಮ್ಮೆ ಆದರೂ ಕಡಲೆ ಹಿಂಡಿಯನ್ನು ಹಾಕಲೇಬೇಕಾಗ್ತದೆ. ಹಾಗೆಯೇ ಏನಾದರೂ ಒಂದು ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕಿ ಅಥವಾ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹಾಕಿ, ಆಗ ನಿಮ್ಮ ಗಿಡದ ಎಲೆಗಳ ಬಣ್ಣ ಹಳದಿ ಬಣ್ಣದಿಂದ ಹಸಿರು ಬಣ್ಣಕ್ಕೆ ಬರಬಹುದು. ನಿಮಗೆ ಸಗಣಿ ಗೊಬ್ಬರ ಸಿಕ್ಕಿದರೆ ಅದನ್ನು ಹಾಕಿದರೂ ಕೂಡ ಗಿಡಗಳಿಗೆ ತುಂಬಾನೇ ಒಳ್ಳೆಯದು. ಇದರಿಂದ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳು ದೊರೆತು ಗಿಡದ ಎಲೆಗಳು ಹಸಿರಾಗಬಹುದು. ಗಿಡದ ಎಲೆಗಳ ಬಣ್ಣ ಹಳದಿಯಾಗಿದ್ದರೆ ಅದು ಅಷ್ಟೊಂದು ಒಳ್ಳೆಯ ಇಳುವರಿಯನ್ನು ನೀಡುವುದಿಲ್ಲ. ಹಾಗಾಗಿ ನೀವು ಗಿಡದ ಆರೈಕೆಯನ್ನು ಸರಿಯಾಗಿ ಮಾಡಬೇಕಾಗ್ತದೆ. ನೀವು ಗಿಡಗಳಿಗೆ ಸರಿಯಾಗಿ ಆರೈಕೆಯನ್ನು ಮಾಡಿದಾಗ ಗಿಡಗಳ ಎಲೆಗಳು ಚೆನ್ನಾಗಿ ಬರ್ತದೆ, ಅಂದರೆ ಹಸಿರಾಗಿ ಬರ್ತದೆ. ಆಗ ನಿಮಗೆ ಒಳ್ಳೆಯ ಇಳುವರಿ ಸಿಗುತ್ತದೆ.
ಹಾಗೆಯೇ ನೀವು ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಿ ನೋಡಬಹುದು, ಅಂದರೆ ಕಟ್ ಮಾಡಿ ನೋಡಬಹುದು. ಕಟ್ ಮಾಡಿದ ನಂತರ ಹೊಸ ಚಿಗುರುಗಳು ಬರ್ತದೆ. ಆ ಹೊಸದಾಗಿ ಬಂದಂತಹ ಚಿಗುರುಗಳು ಹಸಿರಾಗಿದ್ದರೆ ಗಿಡಗಳು ಚೆನ್ನಾಗಿ ಬರ್ತದೆ. ಒಂದು ವೇಳೆ ಹೊಸದಾಗಿ ಬಂದಂತಹ ಚಿಗುರುಗಳು ಕೂಡ ಹಳದಿ ಬಣ್ಣದಲ್ಲೇ ಇದ್ದರೆ ನೀವು ಅದನ್ನು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ರೀಪಾಟಿಂಗ್ ಮಾಡುವಾಗ ಹೊಸದಾಗಿ ಹಾಕುವಂತಹ ಮಣ್ಣು ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ ನೀವು ಹಾಕಬೇಕಾಗ್ತದೆ. ಮಣ್ಣು, ಮರಳು, ಸುಡುಮಣ್ಣು ಹಾಗೆ ಗೊಬ್ಬರಗಳನ್ನು ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅದು ಸರಿಯಾದ ಪ್ರಮಾಣದಲ್ಲಿ ನೀವು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕಾಗ್ತದೆ. ಆಗ ನಾವು ರೀಪಾಟಿಂಗ್ ಮಾಡಿರುವ ಗಿಡಗಳು ಚೆನ್ನಾಗಿ ಬೆಳೀತದೆ, ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಆಗ್ತದೆ. ಹಾಗೆಯೇ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೂವನ್ನು ಪಡೆಯಲು ನಾವು ಬಯೋವೀಟವನ್ನು ಸ್ಪ್ರೇ ಮಾಡಿಕೊಳ್ಬಹುದು. ಬಯೋವೀಟ ನಿಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ಅದನ್ನು ನೀವು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಿಕೊಳ್ಬಹುದು. ಇದರಿಂದ ಗಿಡದಲ್ಲಿ ಹೆಚ್ಚಿನ ಮೊಗ್ಗುಗಳು ಸಿಗ್ತದೆ. ಹೀಗೆ ನೀವು ನಿಮ್ಮ ಮಲ್ಲಿಗೆ ಗಿಡಗಳಿಗೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಿ, ಹಾಗೆಯೇ ಇಪ್ಪತ್ತು ದಿನ ಅಥವಾ ತಿಂಗಳಿಗೊಮ್ಮೆ ದನದ ಸಗಣಿ, ಕಂಪೋಸ್ಟ್ ಗೊಬ್ಬರ, ಆರ್ಗ್ಯಾನಿಕ್ ಗೊಬ್ಬರ ಹಾಗೆಯೇ ಯಾವುದಾದರೂ ಒಂದು ಹಿಂಡಿಯನ್ನ ಗಿಡಗಳಿಗೆ ಹಾಕ್ತಾ ಬನ್ನಿ. ಹಾಗೆಯೇ ಗಿಡಗಳನ್ನು ಒಮ್ಮೆ ಕಟ್ ಮಾಡಿ ನೋಡಿ. ಹೊಸದಾಗಿ ಬಂದಂತಹ ಚಿಗುರುಗಳು ಚೆನ್ನಾಗಿ ಬರದೇ ಇದ್ದರೆ ಗಿಡವನ್ನ ರೀಪಾಟಿಂಗ್ ಮಾಡಿ. ಇದಿಷ್ಟನ್ನು ನೀವು ಮಾಡಿದಾಗ ನಿಮ್ಮ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಇಳುವರಿ ಬರಬಹುದು ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗೆಯೇ ನೀವು ಒಮ್ಮೆ ಸುಡುಮಣ್ಣನ್ನು ಹಾಕಿ ನೋಡಬಹುದು. ಸುಡುಮಣ್ಣು ಕೂಡ ಗಿಡದಲ್ಲಿ ಇಳುವರಿ ಹೆಚ್ಚಿಸಲು ಸಹಾಯ ಮಾಡ್ತದೆ. ಹಾಗಾಗಿ ಅದನ್ನು ಕೂಡ ನೀವು ಹಾಕಿ ನೋಡಬಹುದು. ನಾನು ಇಲ್ಲಿಯವರೆಗೆ ಅಂದಾಜಿನ ಮೇಲೆ ಹೇಳಿದ್ದು, ನಿಮ್ಮ ಗಿಡದ ಫೋಟೋ ಅಥವಾ ವಿಡಿಯೋವನ್ನು ನೋಡಿದಾಗ ಸರಿಯಾಗಿ ಅದರ ಬಗ್ಗೆ ಹೇಳಬಹುದು. ನೀವು ಕೇಳಿದಂತಹ ಪ್ರಶ್ನೆಗೆ ನನಗೆ ಸಾಧ್ಯವಾದಷ್ಟು ಉತ್ತರವನ್ನು ನೀಡಿದ್ದೇನೆ. ನಿಮಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಪ್ರಯೋಜನ ಆಗಬಹುದು ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.